Gomte ಶಿಕ್ಷಣ ಸಂಸ್ಥೆಯ ನರ್ಸಿಂಗ್ ವಿದ್ಯಾರ್ಥಿಗಳ ದೀಪದಾನ ಪ್ರಮಾಣವಚನ. ವಿದ್ಯಾರ್ಥಿಗಳೇ ನಮ್ಮ ದೇಶದ ನಿಜವಾದ ಆಸ್ತಿ: ಸಂತೋಷ್ ಇಂಡಿ. ವಿದ್ಯಾರ್ಥಿಗಳೇ ನಮ್ಮ ದೇಶದ ನಿಜವಾದ ಆಸ್ತಿಯಾಗಿದ್ದು, ಅವರಿಗೆ ದೇಶಭಕ್ತಿ, ಮಾನವೀಯ ಮೌಲ್ಯ ಹಾಗೂ ನೈತಿಕ ಮೌಲ್ಯ ಕಾಪಾಡುವ ಶಿಕ್ಷಣ ನೀಡಬೇಕು. ಇಂದಿನ ದಿನಗಳಲ್ಲಿ ನರ್ಸಿಂಗ್ ಶಿಕ್ಷಣಕ್ಕೆ ಆದ್ಯತೆ ಹೆಚ್ಚಾಗಿದ್ದು, ಉದ್ಯೋಗದ ಅವಕಾಶಗಳು ಹೆಚ್ಚಾಗಿವೆ ಎಂದು ಬೆಂಗಳೂರಿನ ರಾಜೀವ್ ಗಾಂಧಿ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಸಿನೆಟ್ ಸದಸ್ಯರಾದ ಸಂತೋಷ್ ಇಂಡಿ ಇವರು ಹೇಳಿದ್ದಾರೆ. ಅವರು ಸೋಮವಾರ ದಿನಾಂಕ ಇಪ್ಪತ್ತಾರರಂದು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶ್ರೀ ಗೊಮಟೆ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಎನ್ ಎ ಮಗ್ದುಮ್ ನರ್ಸಿಂಗ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ದೀಪದಾನ ಹಾಗೂ ಪ್ರಮಾಣವಚನ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡುತ್ತಿದ್ದರು. ಮಕ್ಕಳಿಗೆ ಮೌಲ್ಯಯುತ ಮತ್ತು ಗುಣಮಟ್ಟದ ಶಿಕ್ಷಣ ನೀಡಿ ಅವರ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣೀಕರ್ತರಾಗಿರುವ ಡಾಕ್ಟರ್ ಎನ್ ಎ ಮಗ್ದುಮ್ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದರು.
ಆರನೆಯ ತಂಡದ ವಿದ್ಯಾರ್ಥಿಗಳು, ಅಂದರೆ sixth batch of this Shri G S School and College of Nursing, ಅಂದರೆ twenty twenty six batch, twenty seventh batch of G N M nursing students have taken oath, and also simultaneously sixth batch of uh, B S C nursing students, they have taken oath, and I think they have got realized what exactly the oath is. Here what I wanted to say, the Pratigna Vidhi, whatever the oath we say, it must not be just for today, it must go in such a longevity. As long as you are working in this profession, you should adhere to this uh, oath without any such uh, imprudent behaviors or else practice. That is very much essential. And here I do say very proudly that being a nurse is such a good opportunity which is given by the Almighty, and you need to say thanks to the God.
ಇನ್ನೋರ್ವ ಅತಿಥಿಯಾಗಿ ಗಜೇಂದ್ರ ಸಿಂಗ್ ಭಾಗವಹಿಸಿ ಮಾತನಾಡುತ್ತಾ, ಗೊಮಟೆ ಶಿಕ್ಷಣ ಸಂಸ್ಥೆಯಿಂದ ಗ್ರಾಮೀಣ ಭಾಗದ ಮಕ್ಕಳಿಗೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲಾಗುತ್ತಿದೆ. ಮಕ್ಕಳಲ್ಲಿ ಸಾಮಾಜಿಕ ಪರಿಜ್ಞಾನ ಮೂಡಿಸುವ ಈ ಸಂಸ್ಥೆಯ ಕಾರ್ಯ ಅಮೋಘವಾಗಿದ್ದು, ಮಕ್ಕಳಿಗೆ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರ ನೀಡುತ್ತಿರುವುದು ಅನುಕರಣೀಯವಾಗಿದೆ. ಒಳ್ಳೆಯ ಶಾಲೆಗೆ ಮಕ್ಕಳನ್ನು ಸೇರಿಸಿದ ಕೂಡಲೇ ಪಾಲಕರ ಜವಾಬ್ದಾರಿ ಮುಗಿಯುವುದಿಲ್ಲ. ಮನೆಯಲ್ಲಿ ಮಕ್ಕಳಿಗೆ ಓದುವ ವಾತಾವರಣ ನಿರ್ಮಾಣ ಮಾಡಬೇಕೆಂದು ಸಲಹೆ ನೀಡಿದರು.
ಸೊ ಅದೇ ಥರ ನಾನು ಈ ಸಂಸ್ಥೆಯ ಚೇರ್ಮನ್ರಿಗೆ ಮತ್ತು ಬಸನ್ನಿ, ನನ್ನ ಆತ್ಮೀಯ ಗೆಳೆಯ ಬಸನ್ನಿಗೆ ನಾನು ತುಂಬ thanks ಹೇಳ್ತೀನಿ. ಯಾಕಂದರೆ ನನಗೆ ಈ ಸುಂದರವಾದ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿದ್ದಕ್ಕೆ ತುಂಬ ಧನ್ಯವಾದವನ್ನು ವ್ಯಕ್ತಪಡಿಸ್ತೀನಿ. ಯಾಕಂದರೆ ಇವತ್ತೊಂದು ನಂದು ಸುದವಕಾಶ ಅಂತ ಅನ್ಕೋಬೋದು. ಯಾಕಂದರೆ ಇವತ್ತು ನಾನು ಒನ್ ಆಫ್ the legendary ನಮ್ಮ ಗಜೇಂದ್ರ ಸಿಂಗ್ ಸರ್ ಜೊತೆ, ಅದು ಅಲ್ಲದೆ ನಮ್ಮ ಕಲಿಸಿದ ಗುರುಗಳಾದಂಥ ನನ್ನ ಸೀನಿಯರ್ ಆದಂಥ ಸಿದ್ದು ಸಿಂಗ್ ಸರ್ ಆಗಿರ್ಬೋದು, ಮತ್ತು ನಮ್ಮ ಸತೀಶ್ ಸರ್ ಆಗಿರ್ಬೋದು, ಮತ್ತು ನನ್ನ ಕಲಿಸಿದ ಗುರುಗಳಾದಂಥ ಶಕೀಲ್ ಸರ್, ನನ್ನ ಆತ್ಮೀಯ ಗೆಳೆಯಾದಂಥ ಅಲೀಂ ಸರ್, ಇವ್ರ ಜೊತೆ ಎಲ್ಲನೂ ಈ ಡಯಸ್ ಶೇರ್ ಮಾಡೋದು, ಮತ್ತು ನಮ್ಮ ಹಜರತ್ ಅಲಿ ಸರ್ ಅವ್ರ ಜೊತೆ ಈ ಡಯಸ್ ಶೇರ್ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ಅದಕ್ಕೆ ನಾನು ಕೋಟಿ ಕೋಟಿ ಧನ್ಯವಾದವನ್ನು ಅರ್ಪಿಸ್ತೇನೆ. ಮೊದಲಿಗೆ ಈಗಾಗಲೇ ಸರ್ ಹೇಳಿದ್ರು, ಎಷ್ಟೊಂದು ಜನ ಸರ್ ನಮ್ಮ ನರ್ಸಿಂಗಿಗೆ ಯಾರು ಚಾಯ್ಸ್ ಆಗಿ ಬರಲ್ಲ, ಚಾನ್ಸ್ ಆಗಿ ಬರ್ತಾರೆ. ಅದರಲ್ಲಿ ನಾನು ಒಬ್ಬ ಕೂಡ. This is a scenario at was there previously and recently now it has turned. Now everybody are coming with choice. ನಾನು ಫಸ್ಟ್ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಂದೆ ತಾಯಿಯಲ್ಲಿ ಹೇಳೋದೇನೆಂದರೆ, ನಿಮ್ಮ ಮಕ್ಕಳಿಗೆ ಫಸ್ಟ್ ನೀವು ನರ್ಸಿಂಗ್ ಪ್ರೊಫೆಷನ್ನ ಏನು ಚೂಸ್ ಮಾಡಿದ್ದೀರಿ, ಅದಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂದ್ರೆ ಈಗಾಗಲೇ ಸರ್ ಹೇಳಿದ್ರು, ನಮ್ಮ ದೇಶದಲ್ಲಿ ಯಾವುದೇ ಒಂದು ಪ್ರೊಫೆಷನ್ ಇದ್ರೆ ಅಲ್ಲಿ ಎಲ್ಲಿ ಅನ್ಎಂಪ್ಲಾಯ್ಮೆಂಟ್ ಇರ್ಲಾರ್ದಂತ ಯಾವುದೇ ಒಂದು ಪ್ರೊಫೆಷನ್ ಯಾವ್ದಾದ್ರು ಇದ್ರೆ ಅದು ನರ್ಸಿಂಗ್ ಮಾತ್ರ ಅಂತೇಳಿ ನಾನು ಈ ಸ್ಟೇಜಿಂದ ಮನತಟ್ಟಿ ಹೇಳುವಂತ ಇದೆ. ಅದಕ್ಕೆ ನಾನು ನಿಮಗೆ ಕೋಟಿ ನಮನವನ್ನು ಸಲ್ಲಿಸ್ತೀನಿ. ಅದೇ ರೀತಿ ನೀವು ನಿಮ್ಮ ಮಕ್ಕಳಿಗೆ ಇದೇ ಸಂಸ್ಥೆಯನ್ನ ನೀವು ಚೂಸ್ ಮಾಡಿದ್ದಕ್ಕೂ ನಾನು ನಿಮಗೆ ಕೋಟಿ ಧನ್ಯವಾದವನ್ನು ಅರ್ಪಿಸ್ತೀನಿ. ಹೆಂಗಂದ್ರೆ ನಿಮ್ಮ ಮಕ್ಕಳಿಗೆ ಎಷ್ಟು ವಯಸ್ಸಿದೆ, ಸಂಸ್ಥೆಗೆ ಅಷ್ಟೇ ವಯಸ್ಸಿನಷ್ಟು ಅನುಭವ ಇದೆ. ಅಂತ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಅದಕ್ಕೆ ನಾನು ನನ್ನ ನರ್ಸಿಂಗ್ ಪ್ರೊಫೆಷನಲ್ ಫ್ರೆಟರ್ನಿಟಿ ಪರವಾಗಿ ನಿಮ್ಮಲ್ಲಿ ಮಾತು ಕೊಡ್ತೀನಿ. ನಿಮ್ಮ ಮಕ್ಕಳಿಗೆ ಮುಂದೊಂದು ದಿನ ಈ ದೇಶದಲ್ಲಿ ತಮ್ಮದೇ ಆದಂತ ಒಂದು ವ್ಯಕ್ತಿತ್ವವನ್ನು ಗಳಿಸುವ ಹಾಗೆ ನಮ್ಮ ಬಸಣ್ಣಿ ಲೀಡರ್ ಏನಿದ್ದಾನೆ, ಚೆ ಪ್ರಿನ್ಸಿಪಾಲ್ ಏನಿದ್ದಾನೆ, ಅವನ ನೇತೃತ್ವದಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ತರದ ವಿದ್ಯಾಭ್ಯಾಸ ಕೊಡುವಂತ ಸಂಸ್ಥೆಗೆ ನಿಮ್ಮ ಮಕ್ಕಳಿಗೆ ನೀವು ಅಡ್ಮಿಟ್ ಮಾಡಿದ್ದೀರಾ. ಅದಕ್ಕೆ ನಾನು ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್ಎ ಮಗ್ದುಮ್ ವಹಿಸಿ ಮಾತನಾಡಿದರು.
The thing is, What we are doing, how we are here. See, when I was doing the P U college, P U C first and second year, I was not having a bus and I was not having a bicycle. I was tra- walking for not less than two to three kilometers a day, morning, afternoon and evening. And then I used to travel uh, by bus for fifteen, sixteen kilometers to Chikodi.
ಸಂಸ್ಥೆಯ ಖಜಾಂಚಿ ಲಲಿತಾ ಮಗ್ದುಂ, ಕಾರ್ಯದರ್ಶಿ ಸುರೇಶ್ ಚೌಗ್ಲಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
He knew very little, but I don't know, in so many surgeries, since from sir, orthopedic to even all these uh, very uh, major surgeries he has conducted in his hospital, and around forty thousand surgeries he has conducted. Uh, this is a big achievement, and this is the very, very big example and live example that keep learning, keep learning, keep learning until and unless ये शरीर हमको जिस दिन परमिट नहीं करेगा तब तक हमको सीखता सीखता सीखते रहना चाहिए। ये डिग्री एक बस पास है, बस टिकट है इस इंस्टीट्यूट से बाहर लेने और।
ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಮಹೇಶ್ ನಾಗರಬೆಟ್ಟ, ಹಜ್ರತ್ ಅಲಿ ಪಾಂಡ್ರಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಚಾಲನೆ ನೀಡಲಾಯಿತು. ನಂತರ ವಿದ್ಯಾರ್ಥಿಗಳಿಗೆ ದೀಪದಾನ ಮತ್ತು ಪ್ರಮಾಣ ವಚನ ಕಾರ್ಯಕ್ರಮ ನಡೆಯಿತು.
Darkness cannot be wiped out by blackness. Only a bright light can accomplish.
ಪ್ರಾಚಾರ್ಯ ಬಸವರಾಜ್ ಸಂಗಪ್ಕೋಳ್ ಪ್ರಮಾಣ ವಚನ ಬೋಧಿಸಿದರು.
And in the presence of this assembly.
ಈ ವೇಳೆ ನರ್ಸಿಂಗ್ ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು, ಪಾಲಕರು ಮತ್ತು ಇನ್ನಿತರ ಸಂಸ್ಥೆಗಳ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು ಹಾಜರಿದ್ದರು. ಪ್ರಾಚಾರ್ಯ ಬಸವರಾಜ್ ಸಂಗಪ್ಕೋಳ್ ಸ್ವಾಗತಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ದೊಂಗಡಿ.